Welcome back to our YouTube channel Madhu simple life Kannada love. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವಾಗ ತಿಂಡಿಗೆ ರೆಡಿ ಮಾಡ್ಬೇಕು ನೋಡ್ರಿ. ದೋಸೆ ಮಾಡಿದ್ರಂತೂ ಬಟಾಟೆ ಪಲ್ಯ ಬೇಕು, ಕಾಯಿ ಚಟ್ನಿ ಬೇಕು, ಯಜಮಾನ್ರಿಗೆ ಸಾಂಬಾರು ಬೇಕು, ಮತ್ತು ಮಕ್ಕಳಿಗೂ ಕೂಡ ಡಬ್ಬಿ ಒಳಗೆ ಕಾಯಿ ಚಟ್ನಿ ಸರಿ ಉಳಿಯೋದಿಲ್ಲ, ಅವ್ರಿಗೂ ಸಾಂಬಾರು ಬೇಕು. ಈಗ ಬಟಾಟೆ ಪಲ್ಯ ಮಾಡಬೇಕು, ಕಾಯಿ ಚಟ್ನಿ ಮಾಡಬೇಕು, ಸಾಂಬಾರು ಮಾಡಬೇಕು, ಇದಿಷ್ಟೆಲ್ಲನೂ ಮಾಡಬೇಕು. ಇಲ್ಲೇ ಬಟಾಟೆ ಕುದಿಸ್ಬಿಟ್ಟು ಹೆರ್ಚಿಟ್ಕೊಂಡಿನಿ. ಬಟಾಟೆಗೆ ಎಲ್ಲನೂ ರೆಡಿ ಮಾಡ್ಕೊಂಡಿನಿ. ಈ ಕಡೆ ಸಾಂಬಾರ್ಕ ರೆಡಿ ಮಾಡ್ಕೊಂಡಿನಿ. ಬೆಳ್ಳುಳ್ಳಿ ಒಂದು ಸುಲಿಬೇಕು. ಇಲ್ಲಿ ಸ್ವಲ್ಪ ಉತ್ತಪ್ಪ ಮಾಡ್ಬೇಕಂತ ರೆಡಿ ಮಾಡ್ಕೊಂಡಿನಿ. ದೋಸೆ ಟಿಫನ್ ಬಾಕ್ಸಿಗೆ ಚೆನ್ನಾಗಿ ಆಗೋದಿಲ್ಲ, ಅದಕ್ಕೋಸ್ಕರ ಟಿಫನ್ ಬಾಕ್ಸಿಗೆ ಎಷ್ಟನ ಉತ್ತಪ್ಪ ಮಾಡಿ ಹಾಕ್ಬೇಕಂತ ಹೇಳಿ ಮನೆಯಲ್ಲಿ ಮಸಾಲ ದೋಸೆ ಮಾಡಿಕೊಡ್ಬೇಕು ಇವಾಗ ತಿಂಡಿಗೆ ಅಂತ ಹೇಳಿ ರೆಡಿ ಮಾಡ್ಕೊಂಡಿನಿ. ಇಲ್ಲಿ ದೋಸೆ ಹಿಟ್ಟು ನೋಡ್ರಿ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದೈತಿ. ಈಗ ಇದನ್ನು ಸ್ವಲ್ಪ ಉತ್ತಪ್ಪಕ್ಕೆ ಡಿವೈಡ್ ಮಾಡ್ಕೋಬೇಕು. ಫ್ರೆಂಡ್ಸ್, ಮೇಲ್ಗಡೆ ಒಂದು ಪ್ಲೇಟ್ ಮುಚ್ಚಿ ಮೇಲ್ಗಡೆ ಒಂದು ಭಾರವಾದ ವಸ್ತು ಇಟ್ಟಿದ್ದೆ. ಚೆನ್ನಾಗಿ ಹುದುಗ್ ಬಂದೈತಿ, ಮಸ್ತ್ ಹುಳಿ ಹುಳಿ ಬಂದೈತಿ. ಈಗಂತೂ ಬೇಸಿಗೆ ಐತಿ ನೋಡ್ರಿ, ಬೇಸಿಗೆಗೆ ಹಿಟ್ಟು ಬೇಗನೆ ಹುಳಿ ಆಗ್ತೈತಿ. ಸ್ವಲ್ಪ ಹಿಟ್ಟನ್ನು ಈ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಡ್ತೀನಿ. ಬಟಾಟೆ ತುರಿಯನ್ನು, ಕ್ಯಾರೆಟ್ ತುರಿ, ಈರುಳ್ಳಿ, ಹಸಿಮೆಣಸಿಕಾಯಿ ಪೇಸ್ಟು, ಕೊತ್ತಂಬರಿ, ಸ್ವಲ್ಪ ಜೀರಿಗೆ, ಇನ್ನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತೀನಿ, ಸ್ವಲ್ಪ ಸೋಡಾ. ಫ್ರೆಂಡ್ಸ್, ಎರಡೂ ರೆಡಿ ಮಾಡ್ಕೊಂಡಿನಿ ನೋಡ್ರಿ. ಇಲ್ಲೇ ದೋಸೆ ಹಿಟ್ಟಿಗೆ ಸ್ವಲ್ಪ ಸೋಡಾ, ಉಪ್ಪು ಹಾಕಿ ರೆಡಿ ಮಾಡಿ ಇಟ್ಕೊಂಡಿನಿ. ಇದಕ್ಕೆ ಎಲ್ಲ ತರಕಾರಿನೂ ಮಿಕ್ಸ್ ಮಾಡಿ ಇಟ್ಕೊಂಡಿನಿ. ಈಗ ಬಟಾಟೆ ಮತ್ತು ಸಾಂಬಾರು, ಚಟ್ನಿಗೆ ಇಲ್ಲಿ ಜಾರೊಳಗೆ ಎಲ್ಲನೂ ಮಿಕ್ಸ್ ಮಾಡಿ ಇಟ್ಕೊಂಡಿನಿ. ಇದಿಷ್ಟನ್ನು ಮಾಡ್ಕೊಂಡು ಉತ್ತಪ್ಪ ಹಾಕ್ತೀನಿ. ಟಿಫನ್ಗೆ ಮಸಾಲೆ ದೋಸೆ ಮಾಡಿಕೊಟ್ಟೆ. ಇವಾಗ ಲಂಚ್ ಬಾಕ್ಸಿಗೆ ಈ ಕಡೆ ಉತ್ತಪ್ಪ ಮಾಡ್ಲಿಕತ್ತೀನಿ. ಈ ಕಡೆ ಚಿಕ್ಕ ಚಿಕ್ಕ ಬಿಸ್ಕಿಟ್ ಸೈಜ್ದು ದೋಸೆ ಮಾಡಾಕತ್ತೀನಿ ನೋಡ್ರಿ. ಇದನ್ನು ಮಕ್ಕಳು ತುಂಬ ಇಷ್ಟಪಡ್ತಾರೆ. ಡಿಫ್ರೆಂಟಾಗಿ ಕಾಣಿಸ್ತಾವೆ, ಡಿಫ್ರೆಂಟ್ ಸೈಜ್ ಇರ್ತಾವೆ, ಚಿಕ್ಕ ಚಿಕ್ಕದಿರ್ತಾವೆ. ಈ ಥರದ್ದೆಲ್ಲ ಸ್ಕೂಲಿಗೆ ಒಯ್ಲಿಕ್ಕೆ ಮಕ್ಕಳು ತುಂಬ ಇಷ್ಟಪಡ್ತಾರೆ. ಅವ್ರವ್ರ ಫ್ರೆಂಡ್ಸ್ ಮುಂದೆ ಏನಾದರೂ ಡಿಫ್ರೆಂಟ್ ಆಗಿರೋದನ್ನು ಒಯ್ಬೇಕು, ಡಿಫ್ರೆಂಟ್ ರೆಸಿಪಿ ಇರಬೇಕು, ಡಿಫ್ರೆಂಟ್ ಸೈಜ್ ಇರಬೇಕು, ಫ್ರೆಂಡ್ಸ್ಗೆಲ್ಲ ತೋರಿಸ್ಕೊಂಡು ಹಂಚ್ಕೊಂಡು ತಿನ್ಬೇಕಂತ ಆಲ್ಮೋಸ್ಟ್ ಎಲ್ಲ ಮಕ್ಕಳು ಇದೇ ಥರ ಇಷ್ಟಪಡ್ತಿರ್ತಾರೆ. ದಿನಾಲೂ ಒಂದೇ ಥರ ಒಯ್ತಿರಂಗಿಲ್ಲ, ಡಿಫ್ರೆಂಟ್ ಆಗಿರೋದನ್ನು ಕೇಳ್ತಿರ್ತಾರೆ. ಸಾಂಬಾರು ನೋಡ್ರಿ, ಚೆನ್ನಾಗಿ ಬೇಳೆ ಮತ್ತು ತೆಳು ಬೇಳೆ ಬರ್ತಾವಲ್ಲ, ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಸಾಂಬಾರು ಮಾಡೀನಿ. ದೋಸಾಕ ಇಡ್ಲಿಗೆ ಈ ಥರ ಬೇಳೆ ಮಿಕ್ಸ್ ಮಾಡಿ ಮಾಡಿದ್ರೆ ಚೆನ್ನಾಗಿ ಅನಿಸ್ತೈತಿ.
ಇನ್ನೂ ಸ್ವಲ್ಪ ಉತ್ತಪ್ಪದ ಹಿಟ್ಟು ಉಳೀತು, ದೋಸಾದ ಹಿಟ್ಟು ಖಾಲಿ ಆಯಿತು. ಇದು ಸಂಜೆ ಸ್ಕೂಲಿಂದ ಬಂದ ಮೇಲೆ ಒಂದೊಂದು ಉತ್ತಪ್ಪ ಮಾಡ್ಲಿಕ್ಕೆ ಬರುತ್ತೆ. ಫ್ರೆಂಡ್ಸ್, ಮಕ್ಕಳನ್ನ ಸ್ಕೂಲಿಗೆ ಕಳಿಸಿದೆ. ಸ್ಕೂಲಿಗೆ ಕಳಿಸ್ಬಿಟ್ಟು ನಾನು ಒಂದೆರಡು ದೋಸೆ ಹಾಕ್ಕೊಂಡು ಇವಾಗಲೇ ಬಿಸಿ ದೋಸೆ ತಿಂದುಬಿಡ್ಬೇಕಂಥೇಳಿ. ದೇವ್ರ ಪೂಜೆ ಅದು ಎಲ್ಲ ಆಗೈತಿ. ಇನ್ನೂ ಬಟ್ಟೆ ತೊಳಿಬೇಕು, ಪಾತ್ರೆ ತೊಳಿಬೇಕು, ಟಿಫನ್ ಮಾಡಿಕೊಂಡು ಅದೆಲ್ಲ ಕೆಲಸ ಮಾಡ್ಕೋತೀನಿ. ಹಾಗೆ ಎಲ್ಲನೂ ಕೆಲಸ ಇರುತ್ತೆ. ಮತ್ತು ಸ್ಲ್ಯಾಬ್ ಕ್ಲೀನ್ ಮಾಡ್ಕೋದು. ಇದು ಚಟ್ನಿ, ಸಾಂಬಾರು, ಬಟಾಟೆ ಪಲ್ಯ. ಇದು ಬಿಸ್ಕಿಟ್ ದೋಸೆ ನೋಡಿರಿ, ಮಕ್ಕಳಿಗೆ ಅಂತ ಹೇಳಿ ಮಾಡಿದ್ದೆ. ಒಂದು ಲಾಸ್ಟ್ ಮನೆ ಒಂದು ಉಳೀತು. ಒಂದು ಮನೆಯೊಳಗೆ ನಾಲ್ಕು ಬಿಸ್ಕಿಟ್ ಆಗ್ತಾವೆ, ನೀವು ನೋಡ್ತಿರ್ಬೋದು. ಇದು ಉತ್ತಪ್ಪ. ಇದ್ರೊಳಗೆ ಆಲೂಗಡ್ಡೆ, ಕ್ಯಾರೆಟು, ಈರುಳ್ಳಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಕೊತ್ತಂಬರಿ, ಜೀರಿಗೆ, ಉಪ್ಪು, ಸೋಡಾ ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡಿಬಿಟ್ಟು ಹಾಕಿದೆ. ಈ ಥರ ಮಾಡಿದರೆ ಇದು ಸ್ವಲ್ಪ ಸಾಫ್ಟ್ ಇರ್ತೈತಿ ಉತ್ತಪ್ಪ. ಮಧ್ಯಾಹ್ನ ಅವರಿಗೆ ತಿನ್ನಲಿಕ್ಕೆ ಚೆನ್ನಾಗಿ ಅನಿಸ್ತೈತೆ. ಡಬ್ಬಿ ಒಳಗೆ ಹಾಕ್ತೀವಲ್ಲ, ಡಬ್ಬಿ ಒಳಗೆ ಹಾಕಿದಾಗ ಚೆನ್ನಾಗಿರ್ತೈತಿ. ಮಸಾಲೆ ದೋಸೆ ಮಾಡಿದ್ವಿ ಅಂದ್ರೆ ಮಧ್ಯಾಹ್ನ ಎಲ್ಲ ಬಿರುಸಾಗ್ಬಿಡ್ತೈತಿ, ಅಷ್ಟೊಂದು ಟೇಸ್ಟ್ ಹತ್ತೋದಿಲ್ಲ. ಬಿಸಿ ಇದ್ದಾಗ ಮಾತ್ರ ತಿನ್ಬೇಕಾಗ್ತೈತಿ ಮಸಾಲೆ ದೋಸೆ. ಇದು ಮಸಾಲೆ ದೋಸೆ ನೋಡಿರಿ. ಒಂದು ಮಸಾಲೆ ದೋಸೆ ಮಾಡ್ಕೊಂಡಿನಿ, ಒಂದು ಉತ್ತಪ್ಪ ಮಾಡ್ಕೊಂಡಿನಿ. ಈಗ ನಾನು ಕೂಡ ಟಿಫನ್ ಮಾಡಿಕೊಂಡು ಮತ್ತೆ ಸಿಗ್ತೀನಿ. ಮನೆ ಎದುರಿಗೆ ಮನೆ ಕಟ್ಲಿಕತ್ತಾರು, ವರ್ಕ್ ನಡೆದಿರ್ತೈತಿ, ತುಂಬ ಸೌಂಡ್ ಆಗ್ತಿರ್ತೈತಿ, ನಮ್ಮ ಮನೇಲಿ ಕೇಳಿಸ್ತಿರ್ತೈತಿ. ನಾನು ವಿಡಿಯೋ ಮಾಡಬೇಕಾದ್ರೆ, ವಾಯ್ಸ್ ಓವರ್ ಕೊಡಬೇಕಾದ್ರೆ ಮಧ್ಯೆ ಮಧ್ಯೆ ಡಿಸ್ಟರ್ಬೆನ್ಸ್ ಆಗ್ತಿರ್ತೈತಿ. ಕೆಲವೊಮ್ಮೆ ವಿಡಿಯೋದಲ್ಲಿ ಹೇಳ್ತಿರ್ತೀನಿ ಈ ಥರ ಡಿಸ್ಟರ್ಬೆನ್ಸ್ ಆಗ್ತಿರ್ತೈತಿ ಅಂತ, ಅದು ನೀವು ನೋಡಲಿ ಅಂಥೇಳಿ ಈ ಪಿಕ್ ಹಾಕಿದೆ. ಫ್ರೆಂಡ್ಸ್, ಇವಾಗ ನೋಡ್ರಿ ಈವ್ನಿಂಗ್ 4 ಓ ಕ್ಲಾಕ್ ಆಗೈತಿ, ಸ್ಕೂಲ್ ಬಿಡೋ ಟೈಮ್ ಆಗೈತಿ. ಯಜಮಾನ್ರು ಮಕ್ಕಳನ್ನ ಕರ್ಕೊಂಡು ಬರಕ್ಕೆ ಹೋಗ್ಯಾರು. ನಾನು ಇವಾಗ ಲಾಗ್ ಸ್ಟಾರ್ಟ್ ಮಾಡೀನಿ. ಈಗ ಸ್ವಲ್ಪ ಫೇಸ್ ವಾಶ್ ಮಾಡ್ಕೊಂಬಂದು ರೆಡಿ ಆಗ್ಬೇಕಂತೇಳಿ. ಋತ್ವಿಕ್ಗೆ ಸ್ಕೂಲು ಮನೆ ಬೇಜಾರಾಗ್ಬಿಟ್ಟೈತಿ, ಎಲ್ಲೂ ಹೋಗಿಲ್ಲ. ಅಕ್ಟೋಬರ್ ಸೂಟಿಗೆ ಹೋದಾವ, ಎಲ್ಲೂ ಹೋಗಿಲ್ಲ. ಎಲ್ಲೂ ಮಾರ್ಕೆಟಿಗೆ ಹೋಗೋದ ಕಮ್ಮಿ. ಎಲ್ಲ ಅವ್ರ ಪಾಪ ಬರುವಾಗ ತಂದು ಬಿಟ್ಟಿರ್ತಾರೆ, ನಾವು ಮಾರ್ಕೆಟಿಗೆ ಹೋಗೋದೇ ಇಲ್ಲ. ಇನ್ನು ಅವನು ಎಲ್ಲೂ ಹೋಗಿಲ್ಲಲ್ಲ, ಬೇಜಾರು ಮಾಡ್ಕೊಳಕ್ತಾನು. ಶಿವರಾತ್ರಿ ದಿವಸ ಎಲ್ಲಿಗಾದರೂ ಕರ್ಕೊಂಡು ಹೋಗ್ರಿ, ಒನ್ ಡೇ ಟ್ರಿಪ್ ಹೋಗುನು, ಮುಂಜಾನೆ ಹೋಗಿ ಸಾಯಂಕಾಲ ಬರೋನು, ಯಾವ್ದಾರ ದೇವಸ್ಥಾನಕ್ಕಾರ ಹೋಗುನು ಅಂತಂದ. ನಮ್ಮ ಮನೆಯವರು ಬ್ಯುಸಿ ಇರೋದ್ರಿಂದ, ಸೈಟ್ ವರ್ಕ್ ಇರೋದ್ರಿಂದ ನಾನು ಅವನಿಗೆ ಕನ್ವಿನ್ಸ್ ಮಾಡಿದೆ, ಬೇಡಪ್ಪ ಪಪ್ಪನ ಕೆಲಸ ಐತೆ ಅಂತ ಹೇಳಿ. ಅವತ್ತೇನೋ ಸುಮ್ಮನೆ ಆದ. ಆದ್ರೆ ಸ್ಯಾಟರ್ಡೆ ಮತ್ತೆ ರಾಗ ತೆಗ್ದ, ನಾಳೆ ಸಂಡೇ ಐತಿ ಎಲ್ಲಿಗಾದ್ರೂ ಹೋಗೋಣ ಅಂತೇಳಿ. ಸಂಡೇ ಅಮಾವಾಸ್ಯೆ ಇತ್ತು, ಅಮಾವಾಸ್ಯೆ ದಿವಸ ಎಲ್ಲಿಗೆ ಹೋಗಕ್ಕೆ ಬರಂಗಿಲ್ಲ ಅಂತ ಹೇಳಿದೆ. ಈಗ ಸ್ಕೂಲಿಂದ ಬಂದ ಮೇಲಾದರೂ ನಾನು 1 ಅವರ್ 2 ಅವರ್ ಆದರೂ ಎಲ್ಲಿಗಾದರೂ ಕರ್ಕೊಂಡು ಹೋಗಬೇಕಾ, ನಾ ಕಾರೊಳಗೆ ಹೋಗಬೇಕಾ ಅಂತ ಹಠ ಮಾಡಾಕತ್ತಾನು. ಇನ್ನು ನಮ್ಮ ಊರಿಗೆ ನೋಡ್ರಿ ನಿಯರೆಸ್ಟ್ ಪ್ಲೇಸ್ ಅಂತ ಯಾವುದೂ ಇಲ್ಲ. ಮಾರ್ನಿಂಗ್ ಹೋಗಿ ಸಾಯಂಕಾಲ ಬರುವಂಥ ಪ್ಲೇಸ ನಮ್ಮಲ್ಲಿ ಯಾವೂ ಇಲ್ಲ.
ಹೋಗಬೇಕು, ಲಾಂಗ್ ರೂಟ್ ಜರ್ನಿನ ಮಾಡಬೇಕು. ಒನ್ ಡೇ ಜರ್ನಿ ಒಳಗೆ ಹೋಗ್ತೈತಿ, ಒನ್ ಡೇ ಬರ್ಲಿಕ್ಕೆ ಆಗ್ತೈತಿ. ಹಾಗಾಗಿ 2 ಡೇಸ್ ಟೈಮ್ ವೇಸ್ಟ್ ಮಾಡ್ಕೊಂಡು ಹೋಗಿರ್ತೀವಿ ಅಂದ್ರೆ ಒಂದು 2-3 ದಿವ್ಸ ನೋಡುವಂಥ ಪ್ಲೇಸ್ ಆದರೂ ಇಟ್ಕೋಬೇಕು. 4-5 ಡೇಸ್ ಮೇಲಿಂದ ಟ್ರಿಪ್ ಮಾಡ್ಬೇಕು ನಾವು. ಇಲ್ಲ ಅಂತಂದ್ರೆ ಸುಮ್ಮನೆ ಮನೆಯಲ್ಲಿರಬೇಕು. ಹತ್ತಿರ ಅಂಥೇಳಿ ಯಾವ ಪ್ಲೇಸ್ ಇಲ್ಲ. ಅದರಲ್ಲೂ ಆ ಸ್ಕೂಲಿಂದ ಬಂದ ಮೇಲಾದರೂ ನಾನು ಎಲ್ಲಿಗಾದರೂ ಕರ್ಕೊಂಡು ಹೋಗ್ಬೇಕಂತ ಹಠ ಮಾಡತ್ತಾನು. ನಿನ್ನೆ ಸಾಯಂಕಾಲ ಬಂದ ಮೇಲೆ ಹೋಗು ನಡಿ, ಹೋಗು ನಡಿ, ಎಲ್ಲಿಗಾದರೂ ಹೋಗು ನಡಿ ಅಂತ ಹಠ ಮಾಡಿದ. ಸಾಯಂಕಾಲ ಇಷ್ಟೊತ್ತಲ್ಲಿ ಹೋಗಿ ಎಲ್ಲಿಗೆ ಹೋಗಿ ಬರ್ಬೇಕಂತ ಹೇಳಿ ಮತ್ತೆ ಬಿಟ್ಟಿವಿ. ಆಮೇಲೆ ನಿನ್ನೆಯಿಂದ ಆ್ಯನ್ಯುವಲ್ ಎಕ್ಸಾಮ್ ಕೂಡ ಸ್ಟಾರ್ಟ್ ಆಗ್ಯಾವು. ಎಕ್ಸಾಮ್ ಟೈಮಲ್ಲಿ ನೆಕ್ಸ್ಟ್ ಡೇದು ಎಕ್ಸಾಮ್ ಪ್ರಿಪ್ರೇಷನ್ ಮಾಡ್ಕೋದಿರ್ತೈತಿ. ಈಗ ಶಿವರಾತ್ರಿ ದಿವಸ ಹೋಗೋಕ್ಕಾಗಲಿಲ್ಲ, ಸಂಡೇ ಅಮಾವಾಸ್ಯೆ ಅಂತ ಬಿಟ್ಟಿವಿ. ಈಗ ಮಾರ್ನಿಂಗ್ ಹೇಳಿ ಇವತ್ತು ಸಾಯಂಕಾಲ ಬಂದಮೇಲೆ ನನಗೆ ಎಲ್ಲಿಗಾದರೂ ಕರ್ಕೊಂಡು ಹೋಗಬೇಕು ನೀವು ಅಂಥೇಳಿ. ಆಮೇಲೆ ನಮ್ಮ ಊರಿಗೆ ನಿಯರೆಸ್ಟ್ ಮಕ್ಕಳು ಎಂಜಾಯ್ ಮಾಡುವಂಥ ಎಂಜಾಯ್ಮೆಂಟ್ ಪ್ಲೇಸ್ ಕೂಡ ಯಾವೂ ಇಲ್ಲ. ಈಗ ನೋಡಬೇಕು, ಅವ್ರ ಪಪ್ಪ ಕರ್ಕೊಂಡು ಬರ್ತಾರೋ. ಅವ್ರ ಪಪ್ಪನೂ ಹೇಳಿದ್ರೆ ಭಾಳ ಯಾಕೋ ಬೇಜಾರು ಮಾಡ್ಕೊಳಕ್ತಾನೋ, ಸ್ವಲ್ಪ ಎಲ್ಲಿಗಾದರೂ ಹೋಗಿ ಬರ್ನೋ ರೆಡಿ ಆಗಂತಂದರು. ಎಲ್ಲಿಗಾದರೂ ಅಂದ್ರೆ ಏನೂ ಡಿಸೈಡ್ ಮಾಡಿಲ್ಲ. ನಾನು ಅಂದೆ ಎಲ್ಲಿಗಾದ್ರೂ ಅಂದ್ರೆ ಏನು ಮಕ್ಕಳ ಮಾತು ಕೇಳ್ಕೊಂಡು ಎಲ್ಲಿಗಾದ್ರೂ ಹೋಗೋದೈತೇನೆ ಇಷ್ಟೊತ್ತಲ್ಲಿ ಎಲ್ಲಿ ಅಂತಂದೆ. ಎಲ್ಲಾರೋ ದೇವಸ್ಥಾನಕ್ಕಾರ ಹೋಗಿ ಬರ್ನು, ಎಲ್ಲಾರೋ ಹೋಗಿ ಬರ್ನು, ಒಟ್ಟಿನಲ್ಲಿ ರೆಡಿ ಆಗಂತಂದರು. ಬ್ಯಾಗ ರೆಡಿ ಮಾಡೀನಿ, ನೀರಿನ ಬಾಟಲ್ ತುಂಬ್ಕೊಂಡಿನಿ, ಬ್ಯಾಗು ರೆಡಿ ಮಾಡೀನಿ, ತೆಂಗಿನಕಾಯಿನೂ ತೊಗೊಂಡಿನಿ, ಎಲ್ಲಾದರೂ ದೇವಸ್ಥಾನಕ್ಕೆ ಹೋದ್ರೆ ಇರಲಿ ಅಂಥೇಳಿ. ಈಗ ಫೇಸ್ ವಾಶ್ ಕೂಡ ಮಾಡ್ಕೊಂಬಂದೀನಿ, ರೆಡಿ ಆಗಬೇಕು. ನೋಡ್ಬೇಕು ಅವ್ರು ಸ್ಕೂಲಿಂದ ಬಂದು ಏನಾದರೂ ಸ್ನ್ಯಾಕ್ಸ್ ಕೇಳ್ತಾರೋ, ಏನಾದರೂ ಮಾಡಿಕೊಡಂತಾರೋ, ಅಥವಾ ಹೋಗು ಖುಷಿ ಒಳಗೆ ಏನೂ ಬೇಡ ಅಂಥೇಳಿ ರೆಡಿ ಆಗ್ತಾರೋ ನೋಡಬೇಕು. ಎಲ್ಲಿಗಾದರೂ ಹೋಗೋದಿದ್ರೆ ಏನೂ ತಿನ್ನೋದಿಲ್ಲ ಅವರು. ಮಾರ್ನಿಂಗ್ ಸ್ವಲ್ಪ ದೋಸೆ ಉತ್ತಪ್ಪ ಮಾಡಿದ್ದೆ ಅಲ್ರಿ, ಉತ್ತಪ್ಪದ್ದು ಸ್ವಲ್ಪ ಹಿಟ್ಟು ಉಳ್ದೈತಿ, ಬಾಜಿನೂ ಐತಿ, ಬಟಾಟೆ ಬಾಜಿನೂ ಐತಿ, ಸಾಂಬಾರ್ನೂ ಐತಿ, ಚಟ್ನಿನೂ ಐತಿ. ಉತ್ತಪ್ಪ ತಿಂತೇನಂದ್ರೆ ಹಾಕಿ ಕೊಟ್ಟು ತಿನ್ನಿಸ್ಕೊಂಡು ಕರ್ಕೊಂಡು ಹೋಗಬೇಕು. ಇನ್ನು ಹೋಗೋ ಖುಷಿ ಒಳಗೆ ಏನೂ ತಿನ್ನೋದಿಲ್ಲ ಅಂತಂದ್ರೆ ಏನೂ ಮಾಡೋಕ್ಕಾಗಂಗಿಲ್ಲ, ಅಲ್ಲೇ ಏನಾದರೂ ತಿನ್ನಿಸ್ಕೊಂಡು ಹೋಗಿ ಬರಬೇಕು. ನೋಡೋಣ್ರಿ ಏನಾಗ್ತೈತೆ, ಏನು ಡಿಸೈಡ್ ಮಾಡ್ತೀವೋ, ಎಲ್ಲಿಗೆ ಹೋಗೋಣ ಅಂಥೇಳಿ. ನಮ್ಮ ಯಜಮಾನ್ರಂತೂ ಅಡ್ವಾನ್ಸ್ ಏನೂ ಹೇಳಂಗಿಲ್ಲ. ಹೋಗು ನಡಿ, ಒಟ್ಟು ಹೋಗು ನಡಿ, ಹೋಗೋಗ್ತಾ ಪ್ಲ್ಯಾನ್ ಮಾಡ್ಕೊತ ಹೋಗು ನಡಿ, ಅವ್ನಿಗೆ ಬೇಜಾರಾಗೈತೆ ನಾನು ಎಲ್ಲಾದರೂ ಸ್ವಲ್ಪ ದೇವಸ್ಥಾನಕ್ಕೆ ಅಲ್ಲಿ ಇಲ್ಲಿ ಅಡ್ಡಾಡಿ ಕರ್ಕೊಂಡು ಬರ್ನು ಅಂತಂದಾರು. ನೋಡೋಣ ಎಲ್ಲಿಗೆ ಹೋಗೋದಾಗ್ತೈತೆ ಅಂಥೇಳಿ. ಅವನು ಬಂದಮೇಲೆ ಅವ್ನು ಕೇಳ್ಕೊತ ಕೇಳ್ಕೊತ ಮಾತಾಡ್ಕೊತ ಹೋಗ್ತೀವಿ, ಎಲ್ಲಿಗೆ ಹೋಗ್ತೀವಿ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈಗ ಬೇಗ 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 ನಾನು ಸ್ವಲ್ಪ ರೆಡಿಯಾಗಿಬಿಡ್ತೀನಿ. ಅವ್ರು ಬರೋ ಅಷ್ಟರಲ್ಲಿ ರೆಡಿ ಆದ್ನಂದ್ರೆ ಅವ್ರು ಬಂದ ತಕ್ಷಣ ಏನಾದರೂ ಸ್ವಲ್ಪ ತಿನ್ನಿಸ್ಕೊಂಡು ಜಾಗ ಬಿಡೋದಷ್ಟೇ.
ಸ್ಟಾರ್ಟ್ ಮಾಡಿ.
ಕೀ ತೊಗೋತೀರ ನೀವು? ಕರೆಂಟ್ ತೊಗೊಂಡ್ರೆ?
ಹ್ಞೂ, ತಗೋತೀನಿ.
ಹ್ಞೂ, ಹೇಳ್ರಿ ಮತ್ತೆ.
Hi, hello.
Friends, ಇವಾಗ ರೆಡಿ ಆದ್ವಿ ನೋಡ್ರಿ. ಅವ್ರು ಬರುವಷ್ಟರಲ್ಲೇ ನಾನು ರೆಡಿಯಾಗಿದ್ದೆ. ಅವರು ಬಂದು ಫ್ರೆಶ್ ಅಪ್ ಆಗಿ ರೆಡಿ ಆಗಿಬಿಟ್ರು. ಏನಾದರೂ ಸ್ವಲ್ಪ ತಿನ್ರ ಅಂತಂದೆ. ಏನು ಸ್ನ್ಯಾಕ್ಸು ತಿನ್ನಲಿಲ್ಲ. ಉತ್ತಪ್ಪನೂ ಮಾಡಿಕೊಡ್ತಾನಂದ್ರೆ ಅದನ್ನು ತಿನ್ನಲಿಲ್ಲ. ಹಾಲು ಕುಡಿ ಅಂದ್ರೆ ಅದನ್ನು ಸಹ ಕುಡಿಲಿಲ್ಲ. ಎಲ್ಲಿಗಾದರೂ ಹೋಗೋದಿತ್ತಂದ್ರೆ ಖುಷಿ ಒಳಗೆ ಮಾತಾಡ್ತಾ ಮಾತಾಡ್ತಾ ರೆಡಿಯಾಗಿ ಹೊರಟು ಬಿಡ್ತಾರೆ. ಏನು ತಿನ್ನಂಗಿಲ್ಲ ಅಂತಂದರು. ಈಗ ಹೊರಟಿವಿ. ಇನ್ನೊಂದು, ಕಾರಲ್ಲಿ ಹೋಗೋದಂದ್ರೆ ನನ್ನ ಮಕ್ಕಳಿಗೆ ಭಾಳಷ್ಟು ಇಷ್ಟ. ಕಾರ್ ಒಳಗೆ ಎಲ್ಲಾದರೂ ಹೋಗಿ ಬಂದ್ರೆ ಅವ್ರಿಗೆ ಸ್ವಲ್ಪ ಏನೇನೋ ಚೇಂಜ್ ಅನ್ನಿಸ್ತೈತಿ. ಬೈಕ್ ಮೇಲೆ ಅಂದ್ರೆ ನಮ್ಮ ಋತ್ವಿಕ್ ಒಲ್ಲೆ ಅಂತಾನು. ಕಾರ್ ತೊಗೊಂಡು ಹೋಗೋಣ ಅಂತಂದ. ನಾವು ಒಂದು ಪ್ಲ್ಯಾನ್ ಮಾಡಿದ್ವಿ. ಇಲ್ಲೇ ನಮ್ಮೂರಲ್ಲೇ ರನ್ ಸ್ಟೇಡಿಯಮ್ ಐತಿ. ಅಲ್ಲಿ ಸ್ವಲ್ಪ ಮಕ್ಕಳು ಆಡುವಂಥವೆಲ್ಲ ಸಾಮಾನು ಅದಾವು. ಜಾರು ಬಂಡಿ, ಅವು ಉಲ್ಟಾ ಪಲ್ಟಾ ಮಾಡೋದು, ಆ ಥರ ಎಲ್ಲ ಇದಾವು. ಅವನ್ನೆಲ್ಲ ಸ್ವಲ್ಪ ಆಟ ಆಡಿಕೊಂಡು, ಏನಾದರೂ ತಿನ್ನಿಸ್ಕೊಂಡು, ಎಲ್ಲಿಗಾದರೂ ಸ್ವಲ್ಪ ಯಾವುದಾದ್ರೂ ಒಂದು ದೇವ್ರಿಗೆ ಹೋಗಿ ಬಂದುಬಿಟ್ರಾಯ್ತು, ಸ್ವಲ್ಪ ಚೇಂಜ್ ಅನ್ನಿಸ್ತೈತೆ ಅವನಿಗೆ ಅಂಥೇಳಿ ಈ ರೀತಿ ಮಾಡಿದ್ವಿ. ದೇವ್ರಿಗೆ ಹೋಗೋದಂದ ಕೂಡಲೇ ನಾನು ಸಾರಿ ಉಟ್ಕೊಂಡೆ, ಇಲ್ಲಾಂದ್ರೆ ಚೂಡಿ ಹಾಕ್ಕೊಂಡು ಹೊರಟು ಬಿಡ್ತಿದ್ದೆ ಸ್ಟೇಡಿಯಮ್ಕಂದ್ರೆ. ಅವನಿಗೆ ಕಾರಲ್ಲಿ ಹೋಗ್ತಾ ಹೋಗ್ತಾ ಮನೆಯಿಂದ ಬಿಡಬೇಕಾದ್ರೆ ಹೇಳ್ತಾ ಹೋದಿವಿ, ಈ ಥರ ಸ್ಟೇಡಿಯಮ್ಗೆ ಹೋಗಿ ದೇವ್ರಿಗೆ ಹೋಗಿ ಸ್ವಲ್ಪ ಏನಾದರೂ ತಿಂತೇನಂದ್ರೆ ಸ್ನ್ಯಾಕ್ಸ್ ಏನಾದರೂ ತಿಂದು ಬಂದುಬಿಡೋಣ ಅಂತ. ಅವನಿಗೆ ದೇವರಿಗೆ ಅಂದ ಕೂಡಲೇ ಫ್ಲ್ಯಾಶ್ ಆಗಿಬಿಡ್ತು. ಲೋಕಾಪುರಕ್ಕೆ ಲಕ್ಷ್ಮೀ ಪ್ರತಿಷ್ಠಾಪನೆ ಮಾಡೋಕೆ ನಾನು ಬಿಟ್ಟು ಹೋಗಿರಿ, ನಾನು ನೋಡಿಲ್ಲ ಯಾವ ರೀತಿ ಪ್ರತಿಷ್ಠಾಪನೆ ಮಾಡೀರಿ, ಗುಡಿ ಯಾವ ರೀತಿ ಮಾಡೀರಿ, ನಾನು ನೋಡಿಲ್ಲ, ಅಲ್ಲಿಗೆ ಹೋಗೋಣ ಅಂತಂದ. ಮತ್ತು ಸ್ಟೇಡಿಯಮ್ಗೆ ಅದು ಏನೂ ಹೋಗಲಿಲ್ಲ. ನಮ್ಮ ಮನೆಯವರು ಆಯ್ತು ಹೋಗಿ ತೋರಿಸ್ಕೊಂಡು ಬಂದ್ರಾಯ್ತು, ಅಲ್ಲೇ ಇಲ್ಲೇ ಹೋಗೋಣ ಅಂಥೇಳಿ ಪ್ಲ್ಯಾನ್ ಮಾಡ್ಕೋತ ಇಲ್ಲೇ ಸುತ್ತಾಡೋಕಿನ ಹೋಗಿ ಬರ್ತೀವಿ ಅಂದರು. ಈಗ ಫೈನಲ್ ಆಗಿ ಬಂದೀವಿ ನೋಡ್ರಿ, ಲೋಕಾಪುರಕ್ಕೆ ಬಂದೀವಿ. ಅವರಿಬ್ಬರು ಅಲ್ಲೇ ಗುಡಿ ಒಳಗೆ ಹೋಗ್ಯಾರು, ಹೋಗಿ ನಮಸ್ಕಾರ ಮಾಡಿ ಬರಾಕತ್ತಾರು. ಇನ್ನು ಇಲ್ಲೇ ಲೋಕಾಪುರಕ್ಕೆ ಬಂದಮೇಲೆ ಸೈಟಿಗೆ ಹೋಗ್ಬೇಕಾದ್ರೆ ನಮ್ಮ ಮಧ್ಯದಲ್ಲಿ ಜಾತ್ರೆ ಎಲ್ಲ ಸ್ಟಾರ್ಟ್ ಆಗಿತ್ತು. ಅದನ್ನು ನೋಡಿಬಿಟ್ಟು ಇದೇನು ಜಾತ್ರೆ ಅಂತ ಕೇಳಾಕತ್ರು. ನಮಗೂ ಗೊತ್ತಿರಲಿಲ್ಲ. ನಮ್ಮ ಮನೆಯವರು ಈಗ ಒಂದು ವಾರದಿಂದ ಅಲ್ಲಿ ಹೋಗಿರಲಿಲ್ಲ, ಅವ್ರಿಗೂ ಜಾತ್ರೆ ಐತಂತ ಗೊತ್ತಿರಲಿಲ್ಲ. ಲೋಕೇಶ್ವರನ ಜಾತ್ರೆ ಐತೆ ಅಂತ ಹೇಳಿದರು. ಈಗ ನೆಕ್ಸ್ಟ್ ಅಲ್ಲಿ ಹೋಗೋಣ ಅಂತಂದರು. ಅಚಾನಕ್ ನೋಡ್ರಿ, ನಾವೇನೋ ಚೇಂಜಸ್ ಆಗ್ಲತ್ ಬರುಗುಡ್ದ ಜಾತ್ರೆಗೆ ಹೋಗೋ ಹಂಗಾಯ್ತು. ಈಗ ಲೋಕೇಶ್ವರ ಟೆಂಪಲ್ಗೆ ಜಾತ್ರೆಗೆ ಬಂದ್ವಿ ನೋಡ್ರಿ. ಇಲ್ಲೇ ಕಾಯಿ ಕೂಡ ಒಡಿಸಿದೆ ನಾನು ತೊಗೊಂಡು ಬಂದದ್ದು. ಲೋಕೇಶ್ವರ ಗುಡಿ ಹೋಗ್ತಾ ಬಸ್ಸಲ್ಲಿ ನೋಡ್ತಿದ್ದೆ, ಒಂದು ಸರ್ತಿನೂ ಇಳಿದು ಇಲ್ಲಿ ದೇವಸ್ಥಾನಕ್ಕೆ ಹೋಗಿರಲೇ ಇಲ್ಲ ನಾನು. ಕೊನೆಗೆ ಇವತ್ತು ಜಾತ್ರೆಗೆ ಲೋಕೇಶ್ವರನ ಕರಿಸ್ಕೊಂಡಂಗೆ ಆಯ್ತು ನೋಡ್ರಿ. ಜಾತ್ರೆ ಐತಂತೂ ಗೊತ್ತಿಲ್ಲ, ಅಲ್ಲಿ ದೇವಸ್ಥಾನಕ್ಕೆ ಹೋಗ್ಬೇಕಂತನೂ ಗೊತ್ತಿಲ್ಲ. ಬೆಳಗಾವ್ಗೆ ಅದು ಹೋಗುವಾಗ ಬಸ್ಸಲ್ಲಿ ನೋಡ್ತಿದ್ವಿ ಅಷ್ಟೆ.
ಲೋಕಾಪುರದ್ದು ಫೇಮಸ್ ದೇವ್ರು ಲೋಕೇಶ್ವರ ಅಂತ ಗೊತ್ತಿತ್ತು ಅಷ್ಟೆ. ಈಗ ಜಾತ್ರೆ ಐತೆ ಅಂದ ತಕ್ಷಣ ನಾವು ಬಂದೀವಿ. ದರ್ಶನ ತೊಗೊಂಡು ಕಾಯಿ ಹೊಡ್ಕೊಂಡು ಸ್ವಲ್ಪ ಜಾತ್ರೆಯಲ್ಲಿ ನೋಡಿಕೊಂಡು ಹೋಗಬೇಕು. ಜಾತ್ರೆ ಕೂಡ ಚೆನ್ನಾಗಿ ಕೂಡೈತೆ ನೋಡ್ರಿ. ದೊಡ್ಡ ಜಾತ್ರೆನ ಆಗ್ತೈತೆ ಅಂತ ಹೇಳ್ಬೋದು. ಭಾಳಷ್ಟು ಚೆನ್ನಾಗಿ ಜಾತ್ರೆ ಕೂಡೈತಿ. ಬಟ್ ನಮ್ಗೆ ಟೈಮ್ ಇಲ್ಲ, ಸಾಯಂಕಾಲ ಆಗಿಬಿಟ್ಟೈತಿ. ಸ್ಕೂಲ್ ಮುಗಿದ ಮೇಲೆ ಬರಬೇಕಾದ್ರೆ ಏನು ಪ್ರೀ ಪ್ಲ್ಯಾನ್ ಇರಲಾರ್ದ ಬಂದೀವಿ, ಟೈಮ್ ಆಗೈತಿ. ಮತ್ತು ನಾಳೆ ಎಕ್ಸಾಮ್ ಕೂಡ ಐತಿ, ಬೇಗ ಹೋಗಬೇಕು. ಈಗ ಹೊರಡ್ತೀವಿ. ದಾರಿಯಲ್ಲಿ ಸ್ವಲ್ಪ ಅವ್ರಿಗೆ ಏನಾದರೂ ತಿನ್ನಿಸ್ಕೊಂಡು ಹೋಗ್ತೀವಿ. ಜಾತ್ರೆ ಯಾವ ರೀತಿ ಕೂಡೈತೆ ಅಂಥೇಳಿ ನಿಮಗೂ ತೋರಿಸ್ತೀನಿ ನೋಡಿರಿ, ಪೂರ್ಣ ವಿಡಿಯೋ ನೋಡಿರಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲೇ ಬೆಲ್ ಐಕನ್ ಇರ್ತೈತಿ, ಅದನ್ನು ಪ್ರೆಸ್ ಮಾಡಿದ್ರೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಎಲ್ಲ ನೋಟಿಫಿಕೇಷನ್ನು ನಿಮಗೆ ಬರ್ತಿರ್ತಾವೆ. ಆ ನೋಟಿಫಿಕೇಷನ್ನ ನೀವು ಕ್ಲಿಕ್ ಮಾಡಿದ್ರೆ ನನ್ನ ವಿಡಿಯೋವನ್ನು ನೋಡ್ಬೋದು. ಪಾಪ ಜಾತ್ರೆಯಲ್ಲಿ ಅಂಗಡಿ ಹಾಕಿರ್ತಾರೆ ನೋಡ್ರಿ, ಅವ್ರು ಹೇಳ್ತಾಯಿದ್ರು ಜಾತ್ರೆ ಚೆನ್ನಾಗಿ ಕೂಡೈತೆ ಬಿಡಪ್ಪ, ಇಲ್ಲಿ ಜಾತ್ರೆ ಚಲೋ ಆಗ್ತೈತಿ ಅಂಥೇಳಿ ನಮ್ಮ ಮನೆಯವ್ರು ಕೆಲವೊಬ್ಬರನ್ನ ಮಾತಾಡ್ಸಿದ್ರೆ ಅವ್ರು ಏನು ಹೇಳಿದರು, ಇಲ್ಲರಿ ಸರ್ ಜಾತ್ರೆ ಚೆನ್ನಾಗಿ ಕೂಡ್ತೈತಿ, ಜೋರು ಜಾತ್ರೆನ ಆಗ್ತೈತಿ, ಈ ವರ್ಷ ಮಾತ್ರ ಜಾತ್ರೆದು ಏನೂ ಲಾಭ ಇಲ್ಲರಿ, ಅಂಗಡಿ ಹಾಕ್ಕೊಂಡು ಕೂತೀವಿ, ದಿನಾಲು ಒಂದು 2,000 3,000 ಕೂಡ ನಮ್ಗೆ ಅಮೌಂಟ್ ಆಗ್ತಾಯಿಲ್ಲ, ಯಾರ ಹತ್ರನೂ ದುಡ್ಡನ ಇಲ್ಲ, ಈ ಸರ್ತಿ ಮಳೆ ಆಗಿಲ್ಲ, ಅದರಲ್ಲಿ ಲೋಕಾಪುರದಾಗ ನೀರಾವರಿನೂ ಇಲ್ಲ, ಬೆಳೆನೂ ಚೆನ್ನಾಗಿ ಬೆಳೆಯಂಗಿಲ್ಲ, ಈ ಕಡೆ ಬಿಸ್ನೆಸ್ ಕೂಡ ಚೆನ್ನಾಗಿ ಆಗಂಗಿಲ್ಲ, ತುಂಬ ಚಿಕ್ಕ ಊರದು, ಈ ಕಡೆ ಸಿಟಿ ಅಂತೂ ಹೇಳೋಕ್ಕಾಗಂಗಿಲ್ಲ, ಈ ಕಡೆ ಹಳ್ಳಿ ಅಂತೂ ಹೇಳೋಕ್ಕಾಗಂಗಿಲ್ಲ, ಆ ರೀತಿ ಐತಿ ಬಿಸ್ನೆಸ್ಸ ಈ ರೀತಿ ಆಗಾಕತೈತ್ರಿ, ಏನೂ ಚೆನ್ನಾಗಿಲ್ಲ ಅಂಥೇಳಿ ಹೇಳಾಕತ್ತಿದ್ರು. ಅವ್ರು ಕೇಳಿ ಸ್ವಲ್ಪ ಪಾಪ ಅನ್ನಿಸ್ತು. ಫ್ರೆಂಡ್ಸ್, ಇವಾಗ ಜಾತ್ರೆ ಎಲ್ಲ ಮುಗಿಸ್ಕೊಂಡು ಜಾತ್ರೆಯಲ್ಲಿ ಒಂದು ಹಾಫ್ ಪ್ಲೇಟ್ ಗೋಬಿ ತಿನ್ನಿಸ್ಕೊಂಡು ಬಂದ್ವಿ. ಅಷ್ಟೊಂದು ಅಲ್ಲಿ ಚೆನ್ನಾಗಿರಂಗಿಲ್ಲ ಸ್ನ್ಯಾಕ್ಸ್ ಅಂತೇಳಿ ಮಕ್ಳಿಗೆ ಸುಮ್ಮ ಖುಷಿಗೋಸ್ಕರ ಒಂದು ಗೋಬಿ ಕೊಡಿಸಿ ಈಗ ಮನೆಗೆ ಬಂದ್ವಿ. ಈಗ ಊಟ ಮಾಡಿಕೊಂಡು ಮಲಗ್ತೀವಿ. ಎಲ್ಲರಿಗೂ ಶುಭರಾತ್ರಿ. Thank you for watching.